ಸೊ ಫ್ರೆಂಡ್ಸ್, ಇದು ಶುಕ್ರವಾರ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಅವರೆಕಾಳು, ಬದನೆಕಾಯಿ, ಬೀನ್ಸು ಮತ್ತು ಆಲೂಗಡ್ಡೆ, ಟೊಮೆಟೊ ಇದಿಷ್ಟು ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಹುಳಿ ಸಾರು ಮಾಡೋಣ ಅಂತ, ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ಕಾಳುಗಳೆಲ್ಲ ತಿನ್ನಬೇಕು ಅಂದ್ಕೊಂಡು ಆಮೇಲೆ ಒಂದು ಮಿಕ್ಸಿ ಜಾರ್ಗೆ ತೆಂಗಿನಕಾಯಿ, ಒಣಗಿದ ಮೆಣಸಿನ್ಕಾಯಿ, ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಟೊಮೆಟೊ ಬೇಯಿಸಿದ್ನಲ್ಲ, ಆ ಬೇಯಿಸಿರೋ ಟೊಮೆಟೊ ಕೂಡ ತೊಗೊಳ್ತಾ ಇದ್ದೀನಿ. ಆಮೇಲೆ ಕಾಳುಗಳು, ತರಕಾರಿಗಳು ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅದನ್ನು ಹಾಕ್ಕೊಂಡೆ. ಆಮೇಲೆ ಮಿಕ್ಸಿ ಜಾರ್ಗೆ ಸಾಂಬಾರು ಪುಡಿ ಹಾಕ್ಕೋಬೇಕು. ಸೊ ಸಾಂಬಾರು ಪುಡಿ ಹಾಕ್ಕೊಂಡು ಇದನ್ನು ರುಬ್ಕೊಳ್ತೀನಿ. ನಿಮ್ಗೆ ಖಾರ ಜಾಸ್ತಿ ಬೇಕಂದ್ರೆ ಒಣಗಿದ ಮೆಣಸಿನ್ಕಾಯಿ ಎರಡು ಹಾಕ್ಕೊಳ್ಳಿ. ಆಮೇಲೆ ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಹಾಕಿ ಇದು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಮ್ಮ ಮನೆಯವ್ರು ಬಾಕ್ಸಿಗೆ ಇದನ್ನು ಮಾಡಿದ್ದೆ, ಅವ್ರು ಕೆಲ್ಸಕ್ಕೆ ಹೋಗಿದ್ರು. ಸೊ ನಾನು ರೆಸ್ಟ್ ಮಾಡಿದೆ ಅಷ್ಟೇ, ಇವತ್ತು ಕೆಲ್ಸಕ್ಕೆ ಹೋಗಿರಲಿಲ್ಲ. ಆಮೇಲೆ ಅವ್ರು ಬರೋಷ್ಟರಲ್ಲಿ ಜ್ಯೂಸ್ ಕೂಡ ಮಾಡಿದ್ದೆ ಅವ್ರಿಗೋಸ್ಕರ. ಅವರು ಬಂದು ಜ್ಯೂಸ್ ಕುಡೀಲಿ ಅಂತ ಅಂದ್ಕೊಂಡು. ಸೊ ಬಿಸಿಲು ಜಾಸ್ತಿ ಇದ್ದಿದ್ದರಿಂದ ಸೊ ಐಸ್ ಕ್ಯೂಬ್ಸ್ ಹಾಕಿದ್ದೀನಿ. ಸಂಜೆ ಊಟಕ್ಕೆ ಬಂದುಬಿಟ್ಟು ಪಪ್ಪು ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ತುಂಬಾ ತುಂಬ ಚೆನ್ನಾಗಿತ್ತು ಪಪ್ಪು. ಸೊ ನಮಗೆ ಯಾವುದೂ ಅಡುಗೆಗಳು ಟೇಸ್ಟೇ ಸಿಗ್ತಾ ಇಲ್ಲ ಅಂದಾಗ ನಾವು ಈ ಥರ ಪಪ್ಪು ಮಾಡ್ಕೊಂಡ್ಬಿಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ಆಮೇಲೆ ವೈಟ್ ರೈಸ್ ಮಾಡಿದ್ದೆ. ಆಮೇಲೆ ಗೋರಿಕಾಯಿ ತಂದಿರು ನಮ್ಮ ಮನೆಯವ್ರು, ಏನಾದರೂ ಪಲ್ಯ ಬೇಕು ಅಂತ. ಸೊ ಪಲ್ಯ ಕೂಡ ಮಾಡಿದ್ದೆ, ಗೋರಿಕಾಯಿ ಪಲ್ಯ. ಇವತ್ತು ಸಂಜೆಗೆ ಅಡುಗೆ ಎಷ್ಟು ಮಾಡಿದ್ದೀನಿ ಅಂದರೆ ನಾನು ಪಪ್ಪು, ರೈಸ್, ಗೋರಿಕಾಯಿ ಪಲ್ಯ ಮಾಡಿದ್ದೆ. ಆಮೇಲೆ ಸೊ ಗೋರಿಕಾಯಿ ಪಲ್ಯ ಮಾಡಿದ್ದೆ. ಆಮೇಲೆ ಸೌತೆಕಾಯಿ ಕೂಡ ಇತ್ತು ಮನೇಲಿ ಅಂದ್ಬಿಟ್ಟು ಅದಕ್ಕೂ ಉಪ್ಪು ಖಾರ ಹಾಕಿದ್ದೆ. ಸೊ ಆಮೇಲೆ ಮೊಟ್ಟೆ ಕೂಡ ಬೇಯಿಸಿದ್ದೆ. ಇವತ್ತು ಸಂಜೆ ತುಂಬಾ ತುಂಬ ವೆರೈಟೀಸ್ ಆಫ್ ಫುಡ್ಸ್ ಮಾಡಿಬಿಟ್ಟಿದ್ದೀನಿ ನಾನು. ಸೊ ಪಪ್ಪು ಮಾಡಿ, ರೈಸ್ ಮಾಡಿ, ಪಲ್ಯ ಮಾಡಿ, ಸೌತೆಕಾಯಿ, ಮೊಟ್ಟೆ, ಐದು ಐಟಮ್ ಟೋಟಲ್ ಇದೆ. ಸೊ ಶುಕ್ರವಾರದ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಜಾಸ್ತಿ ವ್ಲಾಗ್ ಮಾಡೋದಕ್ಕೆ ಆಗಿರಲಿಲ್ಲ ಶುಕ್ರವಾರ, ಬರೀ ಅಡುಗೆದೇ ವ್ಲಾಗ್ ಆಗಿರುತ್ತೆ. ಇದು ಶನಿವಾರ ಬೆಳಗ್ಗೆ. ಸೊ ನಾನು ಬೇಗ ಎದ್ದು ರೆಡಿ ಎಲ್ಲ ಆಗಿ ನಾಷ್ಟ ಕೂಡ ಮಾಡಿದೆ. ಆಮೇಲೆ ನಮ್ಮ ಮನೆಯವರು ಡ್ರಾಪ್ ಮಾಡ್ತೀನಿ ಅಂದರು. ಯಾಕಂದರೆ ನಾನು ಇಷ್ಟು ದಿನ ಶಾರ್ಟ್ಕಟ್ಟಲ್ಲಿ ಹೋಗ್ತಿದ್ನಲ್ಲ, ಆ ರೋಡ್ ಏನೋ ಬ್ಲಾಕ್ ಮಾಡಿದಾರಂತೆ. ಸೊ ಹಾಗಾಗಿ ಮೇನ್ ರೋಡು ನಾನು ಒಬ್ಬಳೇ ಹೋಗೋಕೆ ಭಯಪಡ್ತೀನಿ ಅಂದ್ಬಿಟ್ಟು ಅವರೇ ಬಿಡ್ತಿದ್ದಾರೆ. ಸೊ ಮೇನ್ ರೋಡಲ್ಲೆಲ್ಲ ನಾನು ಒಬ್ಬಳನ್ನೇ ಹೋಗೋದಕ್ಕೆ ಬಿಡೋದಿಲ್ಲ ಅವರು. ಸೊ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಂತ. ಸೊ ಅದಕ್ಕೆ ಡ್ರಾಪ್ ಮಾಡ್ತೀನಿ ನಾನೇ ಅಂತ ಹೇಳಿದ್ರು. ಸೊ ಹಾಗಾಗಿ ಹೋಗ್ತಾಯಿದ್ದೀನಿ. ಸೊ ತುಂಬ ಅಂದರೆ ತುಂಬ ದಿನ ಆಗಿತ್ತು ನಾನು ಪಲ್ಸರಲ್ಲಿ ಹೋಗಿ ನಮ್ಮ ಮನೆಯವ್ರ ಜೊತೆ ಅವ್ರು ನನ್ನ ಡ್ರಾಪ್ ಮಾಡಿ. ಸೊ ಅಂತೂ ಇಂತೂ ಆಫೀಸ್ ಹತ್ರ ಬಿಟ್ಟರು ನನ್ನ. ಬಿಟ್ಟು ಅವರು ಕೆಲಸಕ್ಕೆ ಹೊರಡ್ತಾಯಿದ್ರು. ಸೊ ಅವ್ರದ್ದು ಅಲ್ಲೇ ಪಕ್ಕದಲ್ಲೇ ಇದ್ದಿದ್ದು ಕೆಲಸ. ಸೊ ಹಾಗಾಗಿ ಡ್ರಾಪ್ ಮಾಡಿ ಹೋಗಿದ್ದಾರೆ. ನನ್ನ ಕೆಲಸದಿಂದ ಒಂದು ಹತ್ತು ನಿಮಿಷ ದೂರ ಅಷ್ಟೇ. ಸೊ ನಮ್ಮ ಮನೆಯವರು ಬಾಯ್ ಮಾಡಿ ಅವರು ಕೆಲ್ಸಕ್ಕೆ ಹೊರಟರು. ಸೊ ನನ್ನ ಪಿಕಪ್ ಮಾಡೋಕ್ಕೆ ಮತ್ತೆ ಸಂಜೆ ಬರ್ತಾರೆ.
ಸೊ ಫ್ರೆಂಡ್ಸ್, ಈಗ ತಾನೇ ಆಫೀಸ್ ಹತ್ರ ಬಂದೆ. ಬನ್ನಿ ಹೋಗೋಣ. ಇವತ್ತು ತುಂಬ ಬೇಗ ಬಂದಿದ್ದೀನಿ. ಇನ್ನೂ ನಾಲ್ಕು, ಸಾರಿ, ಒಂಬತ್ತು ಕಾಲಾಗಿದೆ ನೋಡಿ. ಇನ್ನೂ ಓಪನ್ ಆಗಿಲ್ಲ ಸರಿಯಾಗಿ, ಇನ್ನೂ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಇವಾಗ ಹೋಗ್ಬೇಕು. ಸೊ ಫ್ರೆಂಡ್ಸ್, ನೆನ್ನೆದು ವ್ಲಾಗ್ ನೋಡಿದ್ರಲ್ಲಿ ಜಸ್ಟ್ ಅಡುಗೆ ಮಾಡಿದಷ್ಟೇ. ಅಡುಗೆ ಮಾಡು, ರೆಸ್ಟ್ ಮಾಡು, ಅಡುಗೆ ಮಾಡು, ರೆಸ್ಟ್ ಮಾಡು, ಇಷ್ಟೇ ಇದ್ದಿದ್ದು. ಸೊ ಅದಕ್ಕೆ ನಿನ್ನೆ ವ್ಲಾಗ್ ಇವತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಎದ್ದು ಬೇಳೆ ಸಾರು ಮಾಡಿದೆ ಫ್ರೆಂಡ್ಸ್. ನೆನ್ನೆ ಪಪ್ಪು ಮಾಡಿದ್ನಲ್ಲ, ಪಪ್ಪುನೂ ಇತ್ತು ಅನ್ಕೊಂಡು, ಮತ್ತೆ ಪಲ್ಯ ಕೂಡ ಇತ್ತಲ್ಲ, ನಮ್ಮ ಮನೆಯವ್ರ ಪಲ್ಯದಲ್ಲೇ ಅನ್ನ ತಿನ್ಕೊಂಡು, ಅದು ಚೆನ್ನಾಗಿರುತ್ತೆ ಒಂಥರ ಗೊಜ್ಜು ಅನ್ನೋ ಥರ. ಸೊ ಅದಕ್ಕೆ ಅದರಲ್ಲೇ ತಿನ್ಕೊಂಡು ಇವಾಗ ಬೇಳೆ ಸಾರು ಬಾಕ್ಸಿಂಗ್ ಮಾಡ್ಕೊಂಡು ಈಗ ಆಫೀಸಿಗೆ ಬಂದಿದ್ದೀನಿ. ಅವರು ಕೂಡ ನನ್ನ ಬಿಟ್ಟು ಹೋದ್ರು. ಸೊ ಅವ್ರು ನನ್ನ ಏನಕ್ಕೆ ಬಿಟ್ಟು ಹೋದ್ರು ಅಂದ್ರೆ, ಆ ಕಡೆ ನಾನು ಹೋಗ್ತಾ ಇದ್ದೀನಿ ರೋಡ್ ಬಂದು ಏನೋ ಜಾಮ್ ಆಗಿದೆಯಂತೆ, ಅಂದ್ರೆ ಏನೋ ರೋಡ್ ಕ್ಲೋಸ್ ಮಾಡಿದಾರಂತೆ. ಸೊ ಅದಕ್ಕೋಸ್ಕರ ಮೇನ್ ರೋಡಲ್ಲಿ ನೀನು ಒಬ್ಳೆ ಹೋಗೋದಿಕ್ಕೆ ಆಗೋದಿಲ್ಲ, ಸೊ ನಾನು ಬಿಟ್ಟು ಹೋಗ್ತೀನಿ ಬೇಡ ಅಂದ್ರೆ ತುಂಬಾ ಭಯ ಪಡ್ತಾರೆ ಅವರು ನನ್ನ ಮೇನ್ ರೋಡಲ್ಲಿ ಒಬ್ಬಳನ್ನೇ ಕಳ್ಸೋದಿಕ್ಕೆ. ಸೊ ಹಾಗಾಗಿ ಈಗ ತಾನೇ ಬಂದು ಆಫೀಸ್ ಹತ್ರ. ಇನ್ನೂ ಆಫೀಸ್ ಓಪನ್ ಆಗಿಲ್ಲ ಫ್ರೆಂಡ್ಸ್, ನಂಗೆ ಗೊತ್ತು ಇವತ್ತು ಓಪನ್ ಆಗಿಲ್ಲ ಅಂತ. ಯಾರು ಬಂದೂ ಇಲ್ಲ ನನ್ನ ಕೊಲೀಗ್ಸು. ಸೊ ಬನ್ನಿ ಫೋನ್ ಮಾಡೋಣ ಎಲ್ಲರಿಗೂ, ಎಲ್ಲಿದ್ದಾರೋ ಏನು ಕತೆ.
ಸೊ ಫ್ರೆಂಡ್ಸ್, ನಾನು ಹೋದ್ಮೇಲೆ ಆಮೇಲೆ ನನ್ನ ಕೊಲೀಗ್ಸ್ ಎಲ್ಲ ಬಂದರು. ಮತ್ತು ಒಂದು ಸ್ವಲ್ಪ ಕೆಲಸ ಮಾಡಿ ಆಮೇಲೆ ಟೀ ಟೈಮಿಗೆ ಬಂದಿದ್ರಲ್ಲ, ಅಲ್ಲಿ ಇದನ್ನು ಆರ್ಡ್ರ್ ಮಾಡಿದ್ವಿ ಫ್ರೆಂಚ್ ಫ್ರೈಸು. ಸೊ ತಿನ್ಕೊಂಡು ಮತ್ತೆ ಹೋಗಿ ಸ್ವಲ್ಪ ಕೆಲಸ ಮಾಡಿ ಮತ್ತೆ ಆಮೇಲೆ ಊಟಕ್ಕೆ ಬಂದ್ವಿ. ಊಟ ಕೂಡ ಮುಗಿಸ್ಕೊಂಡ್ವಿ ಎಲ್ಲರೂ. ಸೊ ಸ್ಯಾಟರ್ಡೆ ಅಲ್ವಾ, ತುಂಬ ಬೇಗ ಟೈಮ್ ಹೋಗುತ್ತೆ, ಯಾಕಂದರೆ ಆಫ್ ಡೇ ಬಿಡ್ತಾರೆ ಅಂದ್ಬಿಟ್ಟು. ನಮಗೆ ಸ್ಯಾಟರ್ಡೆ ಬಂದರೆ ಫ್ರೆಂಡ್ಸ್ ತುಂಬಾ ತುಂಬ ಖುಷಿ, ಯಾಕಂದರೆ ಆಫ್ ಡೇ ಬಿಡ್ತಾರೆ ಅಂತ. ಅದರಲ್ಲೂ ಸೆಕೆಂಡ್ ಸ್ಯಾಟರ್ಡೆ ಆಫ್ ಡೇ ಇರುತ್ತೆ ಅಂತ. ಆ್ಯಕ್ಚುಲಿ ಇವತ್ತು ಬಂದು ಸೆಕೆಂಡ್ ಸ್ಯಾಟರ್ಡೇನೇ ಆಫೀಸ್ ಇದೆ. ಯಾಕೆ ಅಂದರೆ ಫಸ್ಟ್ ಸ್ಯಾಟರ್ಡೆ ಬಂದುಬಿಟ್ಟು ರಜಾ ಕೊಟ್ಟಿದ್ದರು ಆಫೀಸು. ಸೊ ಅವರೆಲ್ಲ ಟ್ರಿಪ್ಗೆ ಹೋಗ್ತಾರೆ ಅಂತ. ಸೊ ಹಾಗಾಗಿ ಫಸ್ಟ್ ಸ್ಯಾಟರ್ಡೆ ಲೀವ್ ಕೊಟ್ಟಿದ್ರಲ್ಲ, ಸೊ ಹಾಗಾಗಿ ಸೆಕೆಂಡ್ ಸ್ಯಾಟರ್ಡೆ ಆಫೀಸ್ ಇಟ್ಟಿದ್ದಾರೆ. ಸೆಕೆಂಡ್ ಸ್ಯಾಟರ್ಡೆ ಲೀವ್ ಇದ್ದಿದ್ರೆ ಸಾಕಪ್ಪ ಅಂತ ಅನ್ಸಿರೋದು ಎಲ್ಲರಿಗೂ. ನಾವು ಅಲ್ಲಿಗೂ ಶನಿವಾರ ಬೆಳಗ್ಗೆವರೆಗೂ ವೆಯ್ಟ್ ಮಾಡಿದ್ವಿ, ಓ ಮೆಸೇಜ್ ಏನಾದರೂ ಬರುತ್ತೇನೋ ಇವತ್ತು ಆಫೀಸ್ ಲೀವೇನೋ ಅಂತ. ಬಟ್ ಆದರೆ ಬಂದಿಲ್ಲ. ಸೊ ಇನ್ನೇನು ಮಾಡೋದು ಅಂದ್ಕೊಂಡು ಹೋದೆ. ನಾನು ಶುಕ್ರವಾರ ರಜಾ ಹಾಕಿದ್ದು ಅದೇ ಕಾರಣಕ್ಕೆ ಫ್ರೆಂಡ್ಸ್. ಶುಕ್ರವಾರ ರಜಾ ಹಾಕಿದ್ರೆ ಸೆಕೆಂಡ್ ಸ್ಯಾಟರ್ಡೆ ಪಕ್ಕ ನೈಂಟಿ ನೈನ್ ಪರ್ಸೆಂಟ್ ಎಲ್ಲರೂ ಅಂದ್ಕೊಂಡ್ಬಿಟ್ಟಿದ್ದೆ, ಏ ಕೊಟ್ಟೆ ಕೊಡ್ತಾರೆ ಬಿಡು ಅಂತ. ಸೊ ಶುಕ್ರವಾರ, ಶನಿವಾರ, ಭಾನುವಾರ ಮೂರು ದಿನ ಕಂಟಿನ್ಯೂ ರಜಾ ಆರಾಮಾಗಿರ್ಬೋದು ಅಂತ ಹಿಂಗೆ ಪ್ಲ್ಯಾನ್ ಮಾಡಿಕೊಂಡೆ ನಾನು ಶುಕ್ರವಾರ ರಜಾ ಹಾಕ್ಕೊಂಡಿದ್ದು. ಇಲ್ಲಾಂದರೆ ಗುರುವಾರನೇ ಹಾಕ್ಕೊಳ್ತಿದ್ದೆ. ಸೊ ಏನೂ ಮಾಡೋಕ್ಕಾಗಲ್ಲ, ಬನ್ನಿ.
ಈಗ ಕೆಲಸ ಬಿಟ್ಟರು ಮೂರು ಐವತ್ತೈದಕ್ಕೆಲ್ಲ ಕೆಲಸ ಬಿಟ್ಟರು. ಈಗ ನಾಲ್ಕು ಗಂಟೆ ನಡ್ಕೊಂಡು ಹೋಗ್ತಾ ಏನು ರೋಡಲ್ಲಿ, ಯಾಕಂದ್ರೆ ನಾನು ಗಾಡಿ ತಂದಿಲ್ವಲ್ಲ. ಸೊ ಬೆಳಗ್ಗೆ ನಮ್ಮ ಮನೆಯವ್ರೆ ಡ್ರಾಪ್ ಮಾಡಿದ್ರು. ಈಗ ಅದು ಇನ್ನೂ ಕೆಲಸ ಮುಗ್ದಿಲ್ಲ, ಇಲ್ಲೇ ವೈಟ್ ಫೀಲ್ಡಲ್ಲಿ ಇದ್ದಾರೆ. ಸೊ ಹಾಗಾಗಿ ನಾನು ನಡ್ಕೊಂಡು ವೈಟ್ ಫೀಲ್ಡ್ ಬಸ್ ಸ್ಟಾಪ್ಗೆ ಹೋಗ್ತಿದ್ದೀನಿ. ನನ್ನ ಕೊಲಿಗೊಬ್ರು ಅಲ್ಲಿಂದನೇ ಬರೋದು. ಸೊ ಹಾಗಾಗಿ ವೈಟ್ ಫೀಲ್ಡ್ ಬಸ್ ಸ್ಟಾಪ್ಗೆ ನಾವು ಹೋಗ್ತಾ ಇದ್ದೀನಿ. ಅವ್ರದ್ದು ಇನ್ನೊಂದು ಅರ್ಧ ಅವರ್ ಆಗುತ್ತೆ, ನಂದು ನಡ್ಕೊಂಡು ಹೋಗೋದು ಒಂದು ಇಪ್ಪತ್ತು ನಿಮಿಷ ಆಗುತ್ತೆ. ಒಂದು ಹತ್ತು ನಿಮಿಷ ಬಸ್ ಸ್ಟಾಪಲ್ಲಿ ವೆಯ್ಟ್ ಮಾಡಿದ್ರೆ ನಮ್ಮ ಮನೆಯವ್ರು ಬರ್ತಾರೆ. ಸೊ ಬನ್ನಿ ಇವಾಗ ನಡ್ಕೊಂಡು ಹೋಗೋಣ. ತುಂಬ ದಿನ ಆಗಿತ್ತು ಫ್ರೆಂಡ್ಸ್ ನಡೆಯೋದು. ನಾವು ಎಲ್ಲೇ ಹೋಗ್ಬೇಕಾದ್ರೂ ಗಾಡಿಯೆಲ್ಲ ಹೋಗ್ಬಿಡ್ತೀವಿ, ಮತ್ತೆ ಆನ್ಲೈನ್ ಆರ್ಡ್ರ್ ಮಾಡ್ಬಿಡ್ತೀವಿ. ಸೊ ಎಲ್ಲೂ ನಡ್ಕೊಂಡು ಹೋಗಲ್ಲ. ಒಂದು ಐದು ನಿಮಿಷದಿಂದ ಸ್ಟಾರ್ಟ್ ಮಾಡಿದ್ದೀನಿ, ಒಂದು ಐದು ನಿಮಿಷದಿಂದ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ ನಡೆಯೋದಕ್ಕೆ. ಸಿಕ್ಕಾಪಟ್ಟೆ ಸುಸ್ತಾಗ್ತಿದೆ. ಸೊ ಬನ್ನಿ ಹೋಗೋಣ.
ಸೊ ಫ್ರೆಂಡ್ಸ್, ಹಾಗೆ ನಡ್ಕೊಂಡು ಹೋಗ್ತಿದ್ವಲ್ಲ, ಬೇಗನೆ ಬಂದುಬಿಟ್ವಿ. ಆಮೇಲೆ ಪಕ್ಕದಲ್ಲೇ ಸ್ಟಾರ್ ಮಾರ್ಕೆಟ್ ಇತ್ತು, ಸೊ ಅದಕ್ಕೆ ಅಲ್ಲಿ ಹೋಗಿದ್ವಿ. ನಮ್ಮನೆ ನನ್ನ ಕೊಲೀಗ್ ಕೂಡ ನಿಮ್ಮ ಮನೆಯವ್ರು ಬರೋದು ಲೇಟ್ ಅಲ್ವಾ, ಬಾ ಒಂದು ಸ್ವಲ್ಪ ಸುತ್ತಾಕೊಂಬರೋಣ, ಹಂಗೆ ಶಾಪಿಂಗ್ ಮಾಡೋಣ ಅಂದ್ಕೊಂಡು ಅಲ್ಲೋಗಿ ಶಾಪಿಂಗ್ ಮುಗಿಸಿದ್ವಿ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಕೂಡ ಬಂದರು. ಸೊ ಡೈರೆಕ್ಟ್ ಮನೆಗೆ ಬಂದ್ವಿ. ಸೊ ಮನೆಗೆ ಬರೋಷ್ಟರಲ್ಲಿ ನಾಲ್ಕು ಮುಕ್ಕಾಲು ಹೋಗಿತ್ತು ಫ್ರೆಂಡ್ಸ್. ಮೂರು ಮುಕ್ಕಾಲಿಗೆ ಆಫೀಸ್ ಬಿಟ್ಟಿದ್ದು, ಒನ್ ಅವರ್ ಟೈಮ್ ತೊಗೊಂಡಿದ್ದೀವಿ. ಸೊ ಸಿಕ್ಕಾಪಟ್ಟೆ ಬೇಜಾರಾಗೋಯಿತು. ಸೊ ಮನೆಗೆ ಬಂದು ಫ್ರೆಶ್ ಅಪ್ ಆದೆ. ಆಮೇಲೆ ನಮ್ಮ ಮನೆಯವ್ರಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು, ಸೊ ಬಾಳೆಕಾಯಿ ಇತ್ತು ಮನೆಯಲ್ಲಿ, ಸೊ ಅದ್ರದ್ದು ಬಜ್ಜಿ ಮಾಡಿದೆ. ತುಂಬಾ ತುಂಬ ಚೆನ್ನಾಗಿತ್ತು. ಬಟ್ ಬಾಳೆಕಾಯಲ್ಲಿ ನೀವು ಹೆಂಗೆ ಬಜ್ಜಿ ಮಾಡಿರಿ ಖಾರನೂ ಗೊತ್ತಾಗಲ್ಲ, ಉಪ್ಪು ಗೊತ್ತಾಗಲ್ಲ. ಸೊ ಹಾಗಾಗಿ ಹೆಂಗೋ ಒಂದು ಅಂದ್ಕೊಂಡು ಸ್ನ್ಯಾಕ್ಸ್ಗೆ ಮಾಡಿಕೊಂಡೆ. ಸೊ ರಾತ್ರಿಗೆ ಅಡುಗೆ ಬಂದ್ಬಿಟ್ಟು ಚಪಾತಿ ಮತ್ತು ಟೊಮೆಟೊ ಗೊಜ್ಜು ಮಾಡಿದ್ದೆ ಫ್ರೆಂಡ್ಸ್. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಟೊಮೆಟೊ ಗೊಜ್ಜಂತೂ. ಸೊ ನಾನಂತೂ ಟೊಮೆಟೊ ಗೊಜ್ಜಿಗೆ ಒಂದು ಸ್ವಲ್ಪ ಕೂಡ ನೀರು ಹಾಕೋದೇ ಇಲ್ಲ, ಎಣ್ಣೆಯಲ್ಲೇ ಬೇಯಿಸ್ತೀನಿ. ತುಂಬಾ ತುಂಬ ಚೆನ್ನಾಗಿರುತ್ತೆ. ನಮ್ಮ ಮನೆಯವ್ರಿಗೆ ತುಂಬ ಇಷ್ಟ ನಾನು ಮಾಡೋ ಟೊಮೆಟೊ ಗೊಜ್ಜು ಅಂದರೆ. ಸೊ ಅದ್ರ ಜೊತೆ ಚಪಾತಿ ಕೂಡ ಮಾಡ್ಕೊಂಡಿದ್ದೆ. ಚಪಾತಿ ಈ ಸತಿ ಏನಂದರೆ ಗೋಧಿ ಹಸಿಟ್ಟು ಖಾಲಿ ಹೋಗಿತ್ತು ಫ್ರೆಂಡ್ಸ್, ಒಂದು ಸ್ವಲ್ಪ ಸ್ವಲ್ಪ ಇತ್ತು. ಸೊ ಅದ್ರ ಜೊತೆ ಮೈದಾ ಕೂಡ ಹಾಕಿ ಸೊ ಎರಡು ಸೇರಿಸಿ ಮಾಡಿದ್ದೆ. ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು, ಏನೂ ಪರವಾಗಿರಲಿಲ್ಲ. ಸೊ ನೋಡಿ, ಸಾಫ್ಟಾಗಿ ಬಂದಿದೆ, ಚೆನ್ನಾಗಿ ಬಂದಿದೆ. ಸೊ ಈ ಚಪಾತಿ ಕೂಡ ಆಯಿತು.
Hi friends, good morning. ಇದು ನೆನ್ನೆದು ವ್ಲಾಗು ಕಂಟಿನ್ಯೂ ಮಾಡ್ತಿದ್ದೀನಿ. ಇವತ್ತು ಬಂದು ಸಂಡೇ ಬೆಳಗ್ಗೆನೆ ಸಂತೆಗೆ ಬಂದಿದ್ದೀವಿ. ಸೊ ಸಂತೆಯಲ್ಲಿ ಶಾಪಿಂಗ್ ಎಲ್ಲ ಒಂದು ಸ್ವಲ್ಪ ಮುಗಿಸ್ಕೊಂಡಿದ್ದೀವಿ, ತರಕಾರಿ ಎಲ್ಲ ತಗೊಂಡು ಬಂದಿದ್ದೀವಿ. ನಮ್ಮ ಮನೆಯವರಲ್ಲಿ ಹೋಗ್ತಾ ಇದ್ದಾರೆ. ಸೊ ನೋಡಿ, ಬೆಳಗ್ಗೆ ಬೆಳಗ್ಗೆ ಇಷ್ಟು ಖಾಲಿಯಾಗಿರುತ್ತೆ, ಟ್ರಾಫಿಕ್ ಏನು ಇರಲ್ಲ. ಇವಾಗೆಲ್ಲ ಜೋಡಿಸ್ತಾ ಇದ್ದಾರೆ. ಆಲ್ರೆಡಿ ಒಂದು ಸ್ವಲ್ಪ ತರಕಾರಿ ತಗೊಂಡಿದ್ದಾಯ್ತು. ಸೊ ಅಲ್ಲಿ ಬಂದು ಅಲ್ಲಿ ಕಾಣಿಸ್ತಿದಾರ ಜನ. ಇಲ್ಲಿ ಬಂದು ಹೊಸಕೋಟೆ ದಮ್ ಬಿರಿಯಾನಿ ಇಲ್ಲಿ ಇಟ್ಟಿದ್ದಾರೆ ಹೋಟ್ಲು. ಸೊ ಅದಕ್ಕೋಸ್ಕರ ಟೇಸ್ಟ್ ಮಾಡೋಣ ಅಂತ ನಮ್ಮ ಮನೆಯವರಲ್ಲಿ ಹೋಗಿ ತೊಗೊಂಬರ್ತಾ ಇದ್ದಾರೆ. ಈಗ ಟೈಮ್ ಬಂದು ಒಂಬತ್ತು ಗಂಟೆ ಆಗಿದೆ. ಬಂದು ಅರ್ಧ ಸಂತೆ ಕೂಡ ಮುಗಿಸಿದೀವಿ, ಇವಾಗ ಹೋಗ್ಬೇಕು. ಸೊ ಮಟನ್ ಬಿರಿಯಾನಿ ಇಸ್ಕೊಂಡು ಹೋಗೋಣ ಫ್ರೆಂಡ್ಸ್ ಮನೆಗೆ. ಸೊ ಫ್ರೆಂಡ್ಸ್, ಇವಾಗ ನಮ್ಮ ಮನೆಯವರು ಮಟನ್ ತೊಗೊಂಬರೋದಕ್ಕೆ ಹೋಗ್ತಿದ್ದಾರೆ. ನಾವು ರೆಗ್ಯುಲರ್ ಆಗಿ ಇದೇ ಮಟನ್ ಶಾಪಲ್ಲೇ ತೊಗೊಳ್ಳೋದು. ತುಂಬಾನೇ ತುಂಬ ಚೆನ್ನಾಗಿ ಕೊಡ್ತಾರೆ, ಎಳೆ ಮಟನ್ ಕೊಡ್ತಾರೆ. ಸೊ ಅದಕ್ಕೆ ಇಲ್ಲೇ ತೊಗೊಳ್ಳೋಣ ಅಂತ, ಮತ್ತೆ ಮಧ್ಯಾಹ್ನಕ್ಕೆ ಸಾಯಂಕಾಲಕ್ಕೆ ಬೇಕಲ್ವಾ, ಟ್ರೈ ಮಾಡೋಣ ಅಂದ್ಕೊಂಡು ಹೋಗ್ತಾ ಇದೀವಿ. ಸೊ ಬನ್ನಿ ಈಗ ಹೋಗಿ ನೋಡೋಣ.
ಸೊ ಫ್ರೆಂಡ್ಸ್, ಮಟನ್ ತೊಗೊಂಡು ಮನೆಗೆ ಹೋಗಿ ಮಟನ್ ಸಾರು ಕೂಡ ಮಾಡಿದ್ದಾಯಿತು. ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಮ್ಮ ಮನೇಲಿ ನಾನ್ ವೆಜ್ ತುಂಬ ತುಂಬ ಅಪರೂಪ ಫ್ರೆಂಡ್ಸ್ ಚೆನ್ನಾಗಿ ಬರೋದು. ಸೊ ಹಾಗಾಗಿ ನಾವು ಜಾಸ್ತಿ ಮಾಡೋದಕ್ಕೆ ಹೋಗೋದಿಲ್ಲ. ಈ ನಾನ್ ನಾನ್ ವೆಜ್ಜೆಲ್ಲ ಈ ನಡುವೆ ಔಟ್ಸೈಡೇ ನಾವು ತಿಂತಿದ್ದೀವಿ, ಅಷ್ಟು ತಿನ್ನೋದಕ್ಕೆ ಹೋಗೋಲ್ಲ. ಸೊ ತಿಂದು ಎಲ್ಲ ರೆಸ್ಟ್ ಮಾಡಿ ಆಮೇಲೆ ಕ್ರೋಮಿಗೆ ಬರೋಣ ಅಂದ್ಕೊಂಡು ಕ್ರೋಮ್ಗೆ ಒಂದು ಸ್ವಲ್ಪ ಬರಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು ಅಂದ್ಕೊಂಡು ಸೊ ಅಲ್ಲಿಗೆ ಬಂದ್ವಿ. ಸೊ ಅಲ್ಲಿ ಬಂದು ಎಲ್ಲ ನೋಡಿಕೊಂಡು ವಿಚಾರಿಸ್ಕೊಂಡು ಹೋಗಿದ್ದು ಕೆಲಸ ಕೂಡ ಆಗಿಲ್ಲ, ಸರಿ ಅಂದ್ಕೊಂಡು ಬಂದುಬಿಟ್ವಿ. ಆಮೇಲೆ ನಮ್ಮ ಮನೆಯವರು ತಾಮ್ರದ ತಟ್ಟೆ ತೊಗೊಬೇಕು ತಟ್ಟೆ ತೊಗೊಬೇಕು ಅಂತ ತುಂಬ ದಿವಸದಿಂದ ಹೇಳ್ತಾಯಿದ್ರು. ಸೊ ಅದು ಹೇಗಿದೆ ಏನು ರೇಟೆಲ್ಲ ವಿಚಾರಿಸ್ಕೊಂಡು ಹೋಗೋಣ ಅಂತ ಬಂದಿದ್ರಿ. ಸೊ ಇಲ್ಲಿ ಬಂದು ನೋಡಿದ್ರೆ ತುಂಬಾ ಇತ್ತು, ತುಂಬಾ ತುಂಬ ಕಾಸ್ಟ್ಲಿ ಆಗಿತ್ತು. ಸೊ ಅದಕ್ಕೆ ಬೇಡ ಅಂದ್ಬಿಟ್ಟು ಬಂದುಬಿಟ್ವಿ. ಆಮೇಲೆ ಹಾಗೆ ಬರ್ತಾ ಸ್ಟಾರ್ ಮಾರ್ಕೆಟ್ಗೆ ಹೋಗಿದ್ವಿ ಫ್ರೆಂಡ್ಸ್.
ಹಣ್ಣುಗಳು, ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ತರೋಣ ಅಂದ್ಕೊಂಡು ಸೊ ಇಲ್ಲಿ ಸ್ವಲ್ಪ ಹಣ್ಣುಗಳು ತಂದಿದ್ದೀನಿ. ಇದು ಪಿಯರ್ಸ್ ಅಂತ ಮರ್ಸೇಬು ಅಂತಾರೆ, ಸೊ ಅದು ತಂದಿದ್ದೀನಿ. ಆಮೇಲೆ ಮಿಕ್ಚರು, ಬಿಸ್ಕೆಟು, ಬನಾನ ಇದಿಷ್ಟು ತೊಗೊಂಬಂದಿದ್ದೀನಿ. ಸೊ ಅದ್ರ ಜೊತೆಗೆ ಬಂದು ಜಿಂಜರ್ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಖಾಲಿಯಾಗಿತ್ತು. ಅದ್ರ ಅದಾದಮೇಲೆ ಫ್ಲ್ಯಾಕ್ಸ್ ಸೀಡ್ಸ್ ತಂದೆ, ಡೇಟ್ಸು ಕೂಡ ತಂದೆ, ಆಮೇಲೆ ಸಬ್ಜಾ ಬೀಜ ಕೂಡ ತಂದಿದ್ದೀನಿ. ಆಮೇಲೆ ಗೀ. ಈ ಸತಿ ಡ್ರೈ ಫ್ರೂಟ್ಸ್ ಎಲ್ಲ ನಮ್ಮ ಮನೆಯವರೇ ತೊಗೊಂಡಿರೋದು, ತುಂಬ ಇಷ್ಟಪಟ್ಟು ತೊಗೊಂಡ್ರು. ಸೊ ಅವರು ಯಾಕಂದರೆ ಅವ್ರು ಜಾಸ್ತಿ ಏನೂ ತಿನ್ನೋದಿಲ್ಲ, ಸೊ ಈ ಸತಿ ತೊಗೊಂಡಿದ್ದಾರೆ ತಿನ್ನಬೇಕು ಅಂದ್ಕೊಂಡು. ಆಮೇಲೆ ಡ್ರೈ ಫ್ರೂಟ್ಸು, ಗೀ ಎಲ್ಲ ಖಾಲಿಯಾಗಿತ್ತು. ನಿಂಬೆಹಣ್ಣು, ಕೊತ್ತಂಬರಿ, ಪುದೀನ ಇದಿಷ್ಟು ತೊಗೊಂಬಂದೆ. ಸೊ ಮಟನ್ ಸಾರು ನೋಡಿ ಫ್ರೆಂಡ್ಸ್, ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು ಈ ಸತಿ ಮಟನ್ ಸಾರು. ಸೊ ನಮಗಂತೂ ತುಂಬ ಖುಷಿ ಆಯಿತು, ಯಾಕಂದರೆ ತುಂಬ ರೇರು ನಾನು ಹೇಳ್ದಂಗೆ. ಸೊ ಒನ್ ಒಂದಿಂದಲೇ ಖಾಲಿಯಾಗಿದೆ, ಬರೀ ಮಧ್ಯಾಹ್ನ ಸಂಜೆ ಎರಡು ಟೈಮ್ಗೆ ಖಾಲಿ ಆಯಿತು. ಸೊ ತುಂಬ ಖುಷಿ ಆಯಿತು. ಮಧ್ಯಾಹ್ನ ಅನ್ನ ತಿಂದ್ವಿ, ರಾತ್ರಿಗೆ ಮುದ್ದೆ ಮಾಡ್ಕೊಂಡಿದ್ದೆ. ಸೊ ಅದ್ರ ಜೊತೆ ಸೈಡ್ಸ್ ಇರಲೇಬೇಕಲ್ಲ, ಸೊ ಸೌತೆಕಾಯಿ ಕೂಡ ಕಟ್ ಮಾಡಿದ್ದೆ. ಸೌತೆಕಾಯಿ ತೊಗೊಂಬಂದಿದ್ದೆ ಸಂತೆಯಿಂದ, ಸೊ ಅದನ್ನು ಕೂಡ ಕಟ್ ಮಾಡಿದ್ದೆ. ಸೊ ಊಟ ಆಗಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಜ್ಯೂಸ್ ಮಾಡಿಕೊಂಡೆ. ಟ್ಯಾಂಕ್ ಜ್ಯೂಸ್ ಅವತ್ತು ನಮ್ಮ ಮನೆಯವ್ರು ತರಿಸಿದ್ರಲ್ಲ, ಅದು ಇನ್ನು ಸ್ವಲ್ಪನೇ ಇತ್ತು. ಮೂರು ಟೈಮ್ ಮಾಡಿದ್ವಿ ಫ್ರೆಂಡ್ಸ್, ತುಂಬಾ ತುಂಬ ಚೆನ್ನಾಗಿತ್ತು ಅಂದ್ಕೊಂಡು ಜ್ಯೂಸ್ ಕುಡಿದ್ವಿ. ಆಮೇಲೆ ಸೊಪ್ಪೆಲ್ಲ ಇತ್ತು ಫ್ರೆಂಡ್ಸ್, ಬಿಡಿಸೋದು ಇನ್ನು ಕೆಲ್ಸಕ್ಕೆ ಹೋಗಿ ಬಂದಮೇಲೆ ಆಗಲ್ಲ, ಅದು ಅಲ್ಲೇ ಹಾಳಾಗೋಗುತ್ತೆ ಅಂದ್ಕೊಂಡು ಅದನ್ನು ಬಿಡಿಸಿ ಇಟ್ಟೆ. ಸೊ ಎಲ್ಲ ಈಗಲೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ನಾಳೆಗೆ ಏನಾದರೂ ಬೇಕಂದರೆ ತೊಳೆದೇ ಇಟ್ಕೊಂಡ್ಬಿಡ್ತೀನಿ ನಾನು ರಾತ್ರಿಯೇ. ಸೊ ಇದನ್ನು ಜಸ್ಟ್ ಕ್ಲೀನ್ ಮಾಡಿ ಇಟ್ಕೊಂಡೆ. ಇದು ಬಸ್ಸಾರು ನಾಳೆ ಮಾಡೋಣ ಅಂದ್ಬಿಟ್ಟು. ಸೊ ಆಮೇಲೆ ಮೊಟ್ಟೆ ಕೂಡ ಬೇಯಿಸ್ಕೊಂಡೆ, ಊಟ ಕೂಡ ಮಾಡಿದಾಯಿತು. ನನಗೆ ಈ ಥರ ಪೆಪ್ಪರ್ ಅಂದರೆ ತುಂಬ ಇಷ್ಟ ಫ್ರೆಂಡ್ಸ್. ಪೆಪ್ಪರು ಉಪ್ಪು ಹಾಕೊಂಡು ತಿಂದರೆ ತುಂಬಾ ತುಂಬ ಚೆನ್ನಾಗಿರುತ್ತೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟೇ, ಮೂರು ದಿನ ಕಂಟಿನ್ಯೂ ವ್ಲಾಗ್ ಆಗಿದೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರೆಲ್ಲ ವೀಡಿಯೋ ನೋಡ್ತೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವೀಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋಕ್ಕೆ thank you so much.